ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡದ ಬಹುಮುಖ ಪ್ರತಿಭೆಯ ಕವಿ, ನಾಟಕಕಾರ ಮತ್ತು ಶಿಕ್ಷಣ ತಜ್ಞರಾಗಿರುವ ಚಂದ್ರಶೇಖರ್ ಕಂಬಾರರ ಕುರಿತು ಕಿರು ಪರಿಚಯ ಈ ವಿಡಿಯೋದೊಳಗ ಪ್ರಸ್ತುತಪಡಿಸಿರುವಂಥದ್ದು. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡಲಾರ್ದಂಗೆ ಕೊನೆ ತನಕ ನೋಡ್ರಿ. ಚಂದ್ರಶೇಖರ್ ಕಂಬಾರರನ್ನ ಅಪ್ಪಟ ಜಾನಪದ ಪ್ರತಿಭೆ ಅಂತ ವಿದ್ವಾಂಸರು ಮೆಚ್ಚಿಕೊಂಡಿರುವಂಥದ್ದು ಸ್ನೇಹಿತರೆ. 2010ರಲ್ಲಿ 46ನೇ ಜ್ಞಾನಪೀಠ ಪ್ರಶಸ್ತಿಯು ಡಾಕ್ಟರ್ ಚಂದ್ರಶೇಖರ್ ಕಂಬಾರರಿಗೆ ಸಮಗ್ರ ಸಾಹಿತ್ಯಕ್ಕಾಗಿ ದೊರಕಿರುವಂಥದ್ದು ಸ್ನೇಹಿತರೆ. 2010ರಲ್ಲಿ ಚಂದ್ರಶೇಖರ್ ಕಂಬಾರರಿಗೆ ಸಮಗ್ರ ಸಾಹಿತ್ಯಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿ ದೊರಕಿರುವಂಥದ್ದು. ಈ ಮೂಲಕ ಕನ್ನಡ ಭಾಷೆಗೆ 8ನೇ ಜ್ಞಾನಪೀಠ ಪ್ರಶಸ್ತಿ ದೊರಕಿರುವಂಥದ್ದು. ಚಂದ್ರಶೇಖರ್ ಕಂಬಾರ್ನವರು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಎಂಬ ಗ್ರಾಮದಲ್ಲಿ ಜನವರಿ 2, 1937ರಂದು ಜನಿಸಿದ್ರು. ಇವಾಗ ಪ್ರಸ್ತುತವಾಗಿ ಚಂದ್ರಶೇಖರ್ ಕಂಬಾರ್ನವರು ಬೆಂಗಳೂರಿನಲ್ಲಿ ವಾಸ ಮಾಡ್ತಿರುವಂಥದ್ದು. ಬನಶಂಕರಿ 3ನೇ ಹಂತ, ಬೆಂಗಳೂರು ಈ ಸ್ಥಳದಲ್ಲಿ ಪ್ರಸ್ತುತವಾಗಿ ವಾಸವಿರುವಂಥದ್ದು ಸ್ನೇಹಿತರೆ. ಇವರ ತಂದೆಯ ಹೆಸರು ಬಸವಣ್ಣಪ್ಪ ಕಂಬಾರ್, ತಾಯಿಯ ಹೆಸರು ಚೆನ್ನವ್ವ, ಮಡದಿಯ ಹೆಸರು ಸತ್ಯಭಾಮ ಕಂಬಾರ್. ಈ ಬಸವಣ್ಣಪ್ಪ ಕಂಬಾರ್ ಆಮೇಲೆ ಚೆನ್ನವ್ವ ಕಂಬಾರ್ ದಂಪತಿಗಳಿಗೆ ಒಟ್ಟು 4 ಜನ ಮಕ್ಕಳ್ರಿ. ಈ 4 ಜನ ಮಕ್ಕಳಲ್ಲಿ ಚಂದ್ರಶೇಖರ್ ಕಂಬಾರ್ನವರು ಮೂರನೆಯವರು ಸ್ನೇಹಿತರೆ. ಚಂದ್ರಶೇಖರ್ ಕಂಬಾರ್ನವರು ಮೂರನೆಯವರು. ಅಂದ್ರೆ ಚಂದ್ರಶೇಖರ್ ಕಂಬಾರರಿಗೆ ಇಬ್ಬರು ಅಣ್ಣಂದಿರಿರುವಂಥದ್ದು, ಒಬ್ಬ ತಮ್ಮ ಇರುವಂಥದ್ದು ಸ್ನೇಹಿತರೆ. ಈ ರೀತಿ ಈ ದಂಪತಿಗಳಿಗೆ ಒಟ್ಟು 4 ಜನ ಮಕ್ಕಳು. ಅದೇ ರೀತಿ ಚಂದ್ರಶೇಖರ್ ಕಂಬಾರರಿಗೂ ಕೂಡ 4 ಜನ ಮಕ್ಕಳ್ರಿ. ಒಂದು ಗಂಡ, 3 ಹೆಣ್ಣು. ರಾಜಶೇಖರ್ ಕಂಬಾರ್, ಜಯಶ್ರೀ ಕಂಬಾರ್, ಚೆನ್ನಮ್ಮ ಕಂಬಾರ್, ಗೀತಾ ಸತೀಶ್ ಅಂತ ಹೇಳಿ 4 ಜನ ಮಕ್ಕಳ್ರಿ. ಚಂದ್ರಶೇಖರ್ ಕಂಬಾರರಿಗೆ 4 ಜನ ಮಕ್ಕಳು. ನೆಕ್ಸ್ಟ್ ವಿದ್ಯಾಭ್ಯಾಸ. ತಮ್ಮ ಸ್ವಂತ ಊರಾಗಿರುವಂತ ಗೋಡಗೇರಿಯಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸ್ತಾರ. ಗೋಕಾಕ್ ಮುನ್ಸಿಪಾಲ್ ಪ್ರೌಢಶಾಲೆಯಲ್ಲಿ ಪ್ರೌಢ ಶಿಕ್ಷಣ ಮುಗಿಸ್ತಾರ. ಈ ಗೋಕಾಕ್ ಮುನ್ಸಿಪಾಲ್ ಪ್ರೌಢಶಾಲೆಯಲ್ಲಿ ಕನ್ನಡದ ಪ್ರಸಿದ್ಧ ಸಾಹಿತಿ ಕೃಷ್ಣಮೂರ್ತಿ ಪುರಾಣಿಕರು ಶಿಕ್ಷಕರಾಗಿದ್ದರು. ಯಾರೇ? ಚಂದ್ರಶೇಖರ್ ಕಂಬಾರನವರಿಗೆ ಶಿಕ್ಷಕರಾಗಿದ್ರು. ನೆಕ್ಸ್ಟ್ ಬೆಳಗಾವಿಯ ಲಿಂಗರಾಜು ಕಾಲೇಜಿನಲ್ಲಿ BA ಪದವಿ ವ್ಯಾಸಂಗ ಮಾಡಿ 1958ರಲ್ಲಿ ಈ ಪದವಿಯನ್ನ ಪೂರ್ಣಗೊಳಿಸ್ತಾರ. ಅಂದ್ರ BA ಪದವಿಯನ್ನ ಪೂರ್ಣಗೊಳಿಸ್ತಾರ. ಬೆಳಗಾವಿಯ ಲಿಂಗರಾಜು ಕಾಲೇಜಿನಿಂದ BA ಪದವಿ ಪೂರ್ಣಗೊಳಿಸ್ತಾರ. ನೆಕ್ಸ್ಟ್ ಉನ್ನತ ಶಿಕ್ಷಣಕ್ಕಾಗಿ ಧಾರವಾಡಕ್ಕೆ ಬರ್ತಾರ. 1962ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ MA ಸ್ನಾತಕೋತ್ತರ ಪದವಿ ಮುಗಿಸ್ತಾರ. 1975ರಲ್ಲಿ ಉತ್ತರ ಕರ್ನಾಟಕ ಜನಪದ ರಂಗಭೂಮಿ ಎಂಬ ಮಹಾಪ್ರಬಂಧಕ್ಕೆ ಕರ್ನಾಟಕ ವಿಶ್ವವಿದ್ಯಾಲಯದಿಂದ PhD ಪಡೆದ್ರು ಸ್ನೇಹಿತರೆ.
ಇದಿಷ್ಟು ಚಂದ್ರಶೇಖರ್ ಕಂಬಾರರ ವಿದ್ಯಾಭ್ಯಾಸದ ಕುರಿತು ಮಾಹಿತಿ. ನೆಕ್ಸ್ಟ್ ವೃತ್ತಿ ಜೀವನ. ಕಂಬಾರರು ತಾವು ಓದಿರುವಂತ ಲಿಂಗರಾಜು ಕಾಲೇಜಿನಲ್ಲಿ, ಅಂದ್ರೆ ಬೆಳಗಾವಿಯ ಲಿಂಗರಾಜು ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ 1962ರಿಂದ 64ರವರೆಗೆ ಸೇವೆ ಸಲ್ಲಿಸ್ತಾರ. ಅದೇ ರೀತಿ 1964ರಿಂದ 67ರವರೆಗೆ ಶಿವಮೊಗ್ಗ ಜಿಲ್ಲೆಯ ಸಾಗರದ ಲಾಲ್ ಬಹದ್ದೂರ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ, 1968ರಲ್ಲಿ ಪೂರ್ಣ ಪ್ರಜ್ಞಾ ಕಾಲೇಜಿನಲ್ಲಿ ಒಂದು ವರ್ಷ ಕಾಲ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿರುವಂಥದ್ದು. 1970ರಿಂದ ಸುಮಾರು 20 ವರ್ಷಗಳ ಕಾಲ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕರಾಗಿ, ಪ್ರವಾಚಕರಾಗಿ ಸೇವೆ ಸಲ್ಲಿಸಿರುವಂಥದ್ದು. ನವೆಂಬರ್ 1, 1991ರಂದು ಆರಂಭವಾಗಿರುವ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿಯಾಗಿ ಆಯ್ಕೆಯಾಗಿರುವಂಥದ್ದು ಸ್ನೇಹಿತರೆ. ಹಂಪಿ ವಿಶ್ವವಿದ್ಯಾಲಯದ ಕುಲಪತಿಯಾಗಿ 1992ರಿಂದ 1998ರವರೆಗೆ ಸೇವೆ ಸಲ್ಲಿಸಿರುವಂಥದ್ದು. ಇದಿಷ್ಟು ಚಂದ್ರಶೇಖರ್ ಕಂಬಾರರ ವೃತ್ತಿ ಜೀವನದ ಕುರಿತು ಮಾಹಿತಿ. ನೆಕ್ಸ್ಟ್ ಚಂದ್ರಶೇಖರ್ ಕಂಬಾರರು ಹೊಂದಿರುವ ಸ್ಥಾನಮಾನಗಳು. 1980ರಿಂದ 83ರವರೆಗೆ ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿರುವಂಥದ್ದು. ನೆಕ್ಸ್ಟ್ 1983ರಿಂದ 87ರವರೆಗೆ ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು. ನೆಕ್ಸ್ಟ್ 1986ರಲ್ಲಿ National School of Drama Society ನವದೆಹಲಿಯ ಉಪಾಧ್ಯಕ್ಷರಾಗಿರುವಂಥದ್ದು. ನೆಕ್ಸ್ಟ್ 1987ರಿಂದ 91ರವರೆಗೆ ಮೈಸೂರಿನಲ್ಲಿರುವ ರಂಗಾಯಣ ಕರ್ನಾಟಕ ನಾಟಕ ಕೃತಿಗಳ ಸಂಗ್ರಹಾಲಯದ ಸದಸ್ಯರಾಗಿ ಸೇವೆ ಸಲ್ಲಿಸಿರುವಂಥದ್ದು. ನೆಕ್ಸ್ಟ್ ನವದೆಹಲಿಯಲ್ಲಿರುವ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಅದೇ ರೀತಿ 1991ರಿಂದ 98ರವರೆಗೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ, ಕುಲಪತಿಗಳಾಗಿ ಸೇವೆ ಸಲ್ಲಿಸಿರುವಂಥದ್ದು. 1992ರಿಂದ 98ರವರೆಗೆ ನವದೆಹಲಿಯಲ್ಲಿರುವ ಸಂಗೀತ ನಾಟಕ ಅಕಾಡೆಮಿಯ ಸದಸ್ಯರಾಗಿರುವಂಥದ್ದು. 1996ರಿಂದ 2000ದವರೆಗೆ ನವದೆಹಲಿಯ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಸೊಸೈಟಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು. ನೆಕ್ಸ್ಟ್ 1998ರಲ್ಲಿ ನವದೆಹಲಿಯ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿರುವಂಥದ್ದು. ನೆಕ್ಸ್ಟ್ 2004ರಿಂದ 2010ರವರೆಗೆ ಕಾಂಗ್ರೆಸ್ ಪಕ್ಷದಿಂದ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಇದಿಷ್ಟು ಚಂದ್ರಶೇಖರ್ ಕಂಬಾರರು ಹೊಂದಿರುವಂಥ ಸ್ಥಾನಮಾನಗಳ ಕುರಿತು ಮಾಹಿತಿ. ನೆಕ್ಸ್ಟ್ ಸಾಹಿತ್ಯ. ಡಾಕ್ಟರ್ ಚಂದ್ರಶೇಖರ್ ಕಂಬಾರರು ಕನ್ನಡದ ಒಬ್ಬ ಪ್ರಮುಖ ಕವಿ, ನಾಟಕಕಾರ ಹಾಗೂ ತಜ್ಞರಾಗಿರುವಂಥದ್ದು ಸ್ನೇಹಿತರೆ.
ಇವರು ಜಾನಪದ, ನಾಟಕ, ಸಾಹಿತ್ಯ ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟ ಸುಮಾರು 25 ನಾಟಕಗಳು, 10ಕ್ಕೂ ಹೆಚ್ಚು ಕವನ ಸಂಕಲನಗಳು, 3 ಕಾದಂಬರಿಗಳು, 10ಕ್ಕೂ ಹೆಚ್ಚು ಜಾನಪದ ಕೃತಿಗಳನ್ನು ರಚಿಸಿರುವಂಥದ್ದು. ವಿಶ್ವದಾದ್ಯಂತ ಪ್ರಮುಖ ವೇದಿಕೆಗಳಲ್ಲಿ ಪ್ರಬಂಧ ಮಂಡಿಸಿರುವಂಥದ್ದು. ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ 3000 ಪುಟಗಳಿಗೂ ಅಧಿಕವಾದ ಕನ್ನಡ ಜಾನಪದ ವಿಶ್ವಕೋಶವನ್ನ ಸಂಪಾದಿಸಿರುವಂಥದ್ದು. ಕಂಬಾರರು ತಾವೇ ಬರೆದ ಕರಿಮಾಯಿ, ಸಂಗೀತ ಮತ್ತು ಅರಮನೆ ಮುಂತಾದ ಕಾದಂಬರಿಗಳನ್ನ ಚಲನಚಿತ್ರಗಳಾಗಿಸಿದ್ರು. ತಮ್ಮ ಚಿತ್ರಗಳಿಗೆ ತಾವೇ ಸಂಗೀತ ನೀಡಿದ್ರು. ಕಾಡು ಕುದುರೆ ಓಡಿ ಬಂದಿತ್ತ ಹಾಡಿಗೆ ಶಿವಮೊಗ್ಗ ಸುಬ್ಬಣ್ಣ ಅವರಿಗೆ ರಾಷ್ಟ್ರಪತಿಗಳ ಫಲಕ ಸಿಕ್ಕುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಕವನ ಸಂಕಲನಗಳು. ಮುಗುಳು, ಹೇಳತೇನ ಕೇಳ, ತಕರಾರಿನವರು, ಸಾವಿರ ನೆರಳು, ಬೆಳ್ಳಿ ಮೀನು, ಅಕ್ಕಕ್ಕೂ ಹಾಡುಗಳೇ, ಈವರೆಗೆ ಹೇಳುತ್ತೇನೆ ಕೇಳ, ಹಂಪಿಯ ಕಲ್ಲುಗಳು, ಎಲ್ಲಿದೆ ಶಿವಾಪುರ. ಇವಿಷ್ಟು ಚಂದ್ರಶೇಖರ್ ಕಂಬಾರ್ನವರು ರಚನೆ ಮಾಡಿರುವಂಥ ಕವನ ಸಂಕಲನಗಳ ಸ್ನೇಹಿತರ. ನೆಕ್ಸ್ಟ್ ನಾಟಕಗಳು. ಬೆಂಬತ್ತಿದ ಕಣ್ಣು, ನಾರ್ಸಿಸ್, ಋಷ್ಯಶೃಂಗ. ಈ ಋಷ್ಯಶೃಂಗ ನಾಟಕ ಸಿನಿಮಾ ಮಾಡಿರುವಂಥದ್ದು. ಜೋಕುಮಾರ ಸ್ವಾಮಿ ಈ ನಾಟಕ ಕೃತಿಗೆ 1974ರಲ್ಲಿ ಅತ್ಯುತ್ತಮ ನಾಟಕ ಅಂತ ಆಯ್ಕೆಯಾಗಿ ಶ್ರೀಮತಿ ಕಮಲಾದೇವಿ ಚಟ್ಟೋಪಾಧ್ಯಾಯ ಪ್ರಶಸ್ತಿ, ಆಮೇಲೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿರುವಂಥದ್ದು. ನೆಕ್ಸ್ಟ್ ಚಾಳೀಸು, ಸಂಗ್ಯಾ ಬಾಳ್ಯ ಅನ್ಬೇಕೋ ನಾಡೊಳಗ, ಕಿಟ್ಟಿಯ ಕಥೆ, ಜೈ ಸಿದ್ದನಾಯಕ, ಆಲಿಬಾಬಾ, ಕಾಡು ಕುದುರೆ, ನಾಯಿ ಕಥೆ, ಕಾರೋ ಖಾರ, ಮತಾಂತರ, ಹರಕೆಯ ಕುರಿ, ಕಂಬಾರ ಅವರ ನಾಟಕಗಳು, ಸಾಂಬಶಿವ ಪ್ರಹಸನ. ಈ ಹರಕೆಯ ಕುರಿ ಸಿನಿಮಾ ಮಾಡಿರುವಂಥದ್ದು ಸ್ನೇಹಿತರೆ. ಆಮೇಲೆ ಈ ಹರಕೆಯ ಕುರಿ ಸಿನಿಮಾಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂದಿರುವಂಥದ್ದು. ಅದೇ ರೀತಿ ನವದೆಹಲಿಯ ಜ್ಞಾನ ಭಾರತಿಯಿಂದ ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗೆ ಅನುವಾದಗೊಂಡಿರುವಂಥದ್ದು. ಈ ನಾಟಕ ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗೆ ಅನುವಾದಗೊಂಡಿರುವಂಥದ್ದು. ನೆಕ್ಸ್ಟ್ ಸಿರಿಸಂಪಿಗೆ, ಹುಲಿಯ ನೆರಳು, ಬೋಳೆಶಂಕರ, ಪುಷ್ಪರಾಣಿ, ಮಹಾಮಾಯಿ, ನೆಲಸಂಪಿಗೆ, ಜಕ್ಕಣ್ಣ, ಶಿವರಾತ್ರಿ ಇವೆಲ್ಲವೂ ಚಂದ್ರಶೇಖರ್ ಕಂಬಾರ್ನವರು ರಚನೆ ಮಾಡಿರುವಂಥ ನಾಟಕಗಳು. ಚಕೋರಿ ಅಂತನ್ನೋದು ಚಂದ್ರಶೇಖರ್ ಕಂಬಾರ್ನವರ ಮಹಾಕಾವ್ಯ. ಇದನ್ನು 1996ರಲ್ಲಿ ಪ್ರಕಟಿಸಿದ್ರು. ನೆಕ್ಸ್ಟ್ ಇವರ ಕಾದಂಬರಿಗಳ ಕುರಿತು ನೋಡೋದಾದ್ರೆ ಕರಿಮಾಯಿ, ಸಿಂಗಾರವ್ವ ಮತ್ತು ಅರಮನೆ, GK ಮಾಸ್ತರ ಪ್ರಣಯ ಪ್ರಸಂಗ, ಅಣ್ಣ ತಂಗಿ, ಶಿಖರ ಸೂರ್ಯ, ಶಿವನ ಡಂಗುರ ಇವೆಲ್ಲವೂ ಚಂದ್ರಶೇಖರ್ ಕಂಬಾರ್ನವರು ರಚನೆ ಮಾಡಿರುವಂಥ ಕಾದಂಬರಿಗಳು. ನೆಕ್ಸ್ಟ್ ಸಂಶೋಧನಾ ಗ್ರಂಥಗಳು. ಸಂಗ್ಯಾಬಾಳ್ಯ, ಬಣ್ಣಿಸಿ ಹಾಡವ್ವ ನನ್ನ ಬಳಗ, ಬಯಲಾಟಗಳು, ಮಾತಾಡೋ ಲಿಂಗವೇ, ಉತ್ತರ ಕರ್ನಾಟಕದ ಜಾನಪದ ರಂಗಭೂಮಿ, ನಮ್ಮ ಜನಪದ, ಬಂದಿರೆ ನನ್ನ ಕೈಯೊಳಗೆ, ಜಾನಪದ ವಿಶ್ವಕೋಶ, ಭಾರತೀಯ ಭಾಷೆಗಳಲ್ಲಿಯೇ ಮೊಟ್ಟ ಮೊದಲನೆಯದಾದ ಕನ್ನಡ ಜಾನಪದ ವಿಶ್ವಕೋಶ ಸ್ನೇಹಿತರೆ. ಬೇಡರ ಹುಡುಗ ಮತ್ತು ಗಿಳಿ, ಲಕ್ಷಪತಿ ರಾಜನ ಕತೆ, ಕಾಸಿಗೊಂದು ಸೇರು, ನೆಲದ ಮರೆಯ ನಿಧಾನ, An Anthology of Modern India Plays for the National School of Drama, ಬೃಹದ್ದೇಶೀಯ ಚಿಂತನ, ದೇಶೀಯ ಚಿಂತನ, ಮರವೇ ಮರ್ಮವೇ ಮತ್ತು ಇದು ದೇಸಿ. ಇವಿಷ್ಟು ಚಂದ್ರಶೇಖರ್ ಕಂಬಾರ್ನವರು ರಚನೆ ಮಾಡಿರುವಂತಹ ಸಂಶೋಧನಾ ಗ್ರಂಥಗಳ ಸ್ನೇಹಿತರೆ. ನೆಕ್ಸ್ಟ್ ಪ್ರಶಸ್ತಿ ಮತ್ತು ಗೌರವಗಳು. 1975ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಪ್ರಶಸ್ತಿ, ಟ್ಯಾಗೋರ್ ಪ್ರಶಸ್ತಿ, 1982ರಲ್ಲಿ ಕುಮಾರ್ ಆಶನ್ ಪ್ರಶಸ್ತಿ, 1987ರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ನಂದೀಕರ್ ಪ್ರಶಸ್ತಿ, 1988ರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, 1989ರಲ್ಲಿ ಸಿರಿಸಂಪಿಗೆ ನಾಟಕಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 1991ರಲ್ಲಿ ಸಿರಿಸಂಪಿಗೆ ನಾಟಕಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 1992ರಲ್ಲಿ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ, 1992ರಲ್ಲಿ ಕರ್ನಾಟಕ ಸರ್ಕಾರದಿಂದ ಮಾಸ್ತಿ ಪ್ರಶಸ್ತಿ, 2001ರಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ಪದ್ಮಶ್ರೀ ಪ್ರಶಸ್ತಿ, 2002ರಲ್ಲಿ ಸಂತ ಕಬೀರ ಪ್ರಶಸ್ತಿ, 2004ರಲ್ಲಿ ಪಂಪ ಪ್ರಶಸ್ತಿ, 2004ರಲ್ಲಿ ನಾಡೋಜ ಪ್ರಶಸ್ತಿ, 2005ರಲ್ಲಿ ಆಂಧ್ರ ಪ್ರದೇಶ ಸರ್ಕಾರ ನೀಡಿರುವಂಥ ಜೋಶು ಸಾಹಿತ್ಯ ಪುರಸ್ಕಾರಂ ಪ್ರಶಸ್ತಿ, 2007ರಲ್ಲಿ ದೇವರಾಜು ಅರಸು ಪ್ರಶಸ್ತಿ. ಇವಿಷ್ಟು ಪ್ರಶಸ್ತಿಗಳು ಕಂಬಾರರಿಗೆ ಲಭಿಸಿರುವಂಥದ್ದು. ಕೊನೆಯದಾಗಿ 2010ರಲ್ಲಿ ಕಂಬಾರರಿಗೆ ಸಮಗ್ರ ಸಾಹಿತ್ಯಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿ ದೊರಕಿರುವಂಥದ್ದು ಸ್ನೇಹಿತರೆ. ಭಾರತದ ಸಾಹಿತ್ಯಗಳಿಗೆ ನೀಡುವಂಥ ಪ್ರತಿಷ್ಠಿತ ಪ್ರಶಸ್ತಿಯಾಗಿರುವಂಥ ಜ್ಞಾನಪೀಠ ಪ್ರಶಸ್ತಿ ಚಂದ್ರಶೇಖರ್ ಕಂಬಾರ್ನವರಿಗೆ 2010ರಲ್ಲಿ ಲಭಿಸಿರುವಂಥದ್ದು. ಈ ಮೂಲಕ ಕನ್ನಡ ಭಾಷೆಗೆ 8ನೇ ಜ್ಞಾನಪೀಠ ಪ್ರಶಸ್ತಿ ದೊರಕಿರುವಂಥದ್ದು ಸ್ನೇಹಿತರೆ. ನೆಕ್ಸ್ಟ್ 2011ರಲ್ಲಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ರತ್ನ ಪ್ರಶಸ್ತಿ ಲಭಿಸಿರುವಂಥದ್ದು. ಇವಿಷ್ಟು ಚಂದ್ರಶೇಖರ್ ಕಂಬಾರರಿಗೆ ಲಭಿಸಿರುವಂಥ ಪ್ರಶಸ್ತಿಗಳ ಸ್ನೇಹಿತರೆ. ಪ್ರಸ್ತುತವಾಗಿ ಚಂದ್ರಶೇಖರ್ ಕಂಬಾರ್ನವರು ಬೆಂಗಳೂರಿನಲ್ಲಿ ವಾಸವಿರುವಂಥದ್ದು. ಅದರ ಜೊತೆಗೆ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಸ್ನೇಹಿತರೆ. ಫೆಬ್ರವರಿ 12, 2018ಕ್ಕೆ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು. ಇವಾಗ ಪ್ರಸ್ತುತವಾಗಿಯೂ ಕೂಡ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಸ್ನೇಹಿತರೆ. ಇದಿಷ್ಟು ಚಂದ್ರಶೇಖರ್ ಕಂಬಾರರ ಕುರಿತು ಕಿರುಪರಿಚಯವಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ದಯಮಾಡಿ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿರಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸರಿಗೂ ಕೂಡ ಶೇರ್ ಮಾಡಿರಿ ಅಂತ ವಿನಂತಿಸಿಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.